ಕ್ಷೇತ್ರದ ಬಂದಂಥ ಗ್ರಾಮದ ಎಲ್ಲ ಪ್ರತಿ ಗ್ರಾಮದ ಬಂದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಶ್ರೀಮಂತ ತಾತ್ಯಾ ಪಾಟೀಲ್ ಅವರ ಅಭಿಮಾನಿ ಬಳಗಗಳೇ ಹಾಗೂ ಪತ್ರಿಕಾ ಮಿತ್ರರೇ, ವಿಶೇಷವಾಗಿ ಈ ಪ್ರತಿಭಟನೆ ಆದದ್ದು ಬಹಳ ನೋವಾಗಿದೆ. ಅಧಿಕಾರಿಗಳು ವಿಶೇಷವಾಗಿ ಆಡಳಿತ ಪಕ್ಷ ಪರವಾಗಿ ಕೆಲಸ ಮಾಡುವಂಥ ರೂಢಿ ಬಂದಂಥ ರೂಢಿ, ಆದ್ರೆ ಅತಿಯಾದ ಆಡಳಿತ ಪಕ್ಷ ಮಾತು ಕೇಳಿ ಅಮಾಯಕರಿಗೆ ಅನ್ಯಾಯ ಆಗದಂಥ ಕೆಲಸವನ್ನು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಇಲಾಖೆಯವರು ಕಾಕೊಂಡು ಹೋಗ್ಬೇಕಂತ ಈ ಸಂದರ್ಭ ಮನವಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ಈ ಕೇಸ್ ಬಗ್ಗೆ, ಈಗ ಸಿಂಗೆ ಅವರ ಕೊಟ್ಟ ಕೇಸ್ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿ SP ಅವ್ರ ಜೋಡಿ ಮುಖಾಂತರ ಮಾತಾಡಿದ್ದೀನಿ ನಾನು. ವಿಷಯ ನನಗೆ ಗೊತ್ತದೆ, ಆದ್ರೆ ಯಾರು ತಪ್ಪಪ್ಪ ಆಮೇಲೆ ನೋಡೋಣ. FIR ಮಾಡೋದು ಕರ್ತವ್ಯ. ಅರ್ಜಿ ಬಂದ ತಕ್ಷಣ FIR ಮಾಡಬೇಕು. ಆಮೇಲೆ ನಿಮಗೆ ಯಾರು ತಪ್ಪಿಸಿದ್ರೆ ಬಿ ರಿಪೋರ್ಟ್ ಹಾಕ ಬರ್ತದೆ, ಯಾರು ವಿರುದ್ಧ ಸುಳ್ಳು ಕಂಡ್ರೆ ಬಿ ರಿಪೋರ್ಟ್ ಬರ್ತದೆ. ಅದಕ್ಕೆ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಇವತ್ತು ಮನವಿ ಮಾಡಿದ್ರೆ ಮುಂದಿನ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಇವತ್ತು ಮನವಿ ಮಾಡ್ಕೋತೀವಿ ನಾವು. ಹಂಗೆ ಆದ್ರೆ ಮುಂದೆ ಅವ್ರು ಹಿಂಗೆ ಬರೆದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಇದು ಸೈಕಲ್, ರಾಜಕಾರಣದ ಸೈಕಲ್. ಅವ್ರ ಮ್ಯಾಲ ಮತ್ತೆ ಕೆಳಗೆ ಬರ್ತಾರೆ, ಅವಾಗ ನೀವು ನಮ್ಮ ಕೈ ಬಂದು ಸಿಗ್ತೀರಿ, ಅವಾಗ ವಿಚಾರ ಮಾಡೋಣ. ಆದ್ರೆ ಈ ಕಾಂಗ್ರೆಸ್ ಪಕ್ಷ ಸರ್ಕಾರ ಕಳೆದ 6-7 ತಿಂಗಳು ಬಂದ ಇಷ್ಟು ಬೇಗ ಇಷ್ಟು ಕೆಳಮಟ್ಟ ಬರ್ತೈತೆ ಅಂತ ನಾನು ಅನಿಸಿರಕ್ಕಿಲ್ಲ.
ಏನ ಹೇಳ್ ಕಡೆ.
ಯಾಕೆ ಸಿದ್ದರಾಮಯ್ಯ ಬಗ್ಗೆ ಭಾಳ ಗೌರವ ಇದೆ ನಮಗೆ. ನಾನು ಭಾರತೀಯ ಜನತಾ ಪಕ್ಷದ ಶಾಸಕ ಆದ್ರೂ ಸಹಿತ ಸಿದ್ದರಾಮಯ್ಯ ಒಳ್ಳೆ ಮುಖ್ಯಮಂತ್ರಿ, ಅವ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ 13ರಿಂದ 18 ನಡೆದ ಸಿದ್ದರಾಮಯ್ಯ ಇವತ್ತು ಕಾಣುವರು. ನಾನು ಅವ್ರ ಮಂತ್ರಿಮಂಡಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅವ್ರನ್ನ ಮಾತಾಡೋದ ದರ್ಪು, ಅವ್ರ ಶೈಲಿ ನೋಡ್ರೆ ಇವತ್ತಿನ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಉಳಿದಿಲ್ಲ. ಯಾಕಪ್ಪ ಅಂದ್ರೆ kothwal ramachandra ಶಿಷ್ಯ ಅವ್ರ ಉಪಮುಖ್ಯಮಂತ್ರಿ ಆದಾಗ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಿದ್ದರಾಮಯ್ಯ ಒಳ್ಳೆಯವರು ಅದಾರ, ಅವ್ರು ಬಡವ್ರ ಪರವಾಗಿ ಯಾವಾಗಲೂ ಅದಾರ, ಅವ್ರ ಪಕ್ಷಾತೀತ ಕೆಲಸ ಮಾಡಿದಾರ. ನಾನು ಮಂತ್ರಿ ಅದ್ ನೋಡಿದ್ದೀನಿ, ಅವ್ರು ಯಾರು ಅವ್ರ ಬಗ್ಗೆ ಒಳಗೆ ಹಾಕ್ರಿ, ಅವ್ರನ್ನ ಇದು ಮಾಡಿ ಎಂದೂ ಹೇಳಿಲ್ಲ. ಆದ್ರೆ ಉಪಮುಖ್ಯಮಂತ್ರಿ kothwal ramachandra ಶಿಷ್ಯರು ಬರೀ ಇದೇ ಮಾಡ್ಕೊಂಬಂದಾರ ಜೀವನದಲ್ಲಿ, ಅವ್ರು ಇದನ್ನ ಮಾಡಾರ. ಸಿಂಗೆ ಅವ್ರು ನಿಮ್ಮ ಮೇಲೆ ಕೇಸ್ ನನ್ನ ಮೇಲೆ ಕೇಸ್ ಹಾಕಿದ್ರೆ ಮೊನ್ನೆ 420 ನೀವು ಹಾಕೋ ದೂರ ಉಳಿತ. ನಮ್ಮಂತರ ಮೇಲೆ ಹಾಕಿದ್ರೆ ನಿಮ್ಮಂತ ಇನ್ನೂ ಏನೇನು ಹಾಕಿ ದೇವ್ರ ಬಲ್ಲ. ಯಾಕೆ kothwal ramachandra ಶಿಷ್ಯ ಸಿಕ್ಕಾಗ ಅಧಿಕಾರ ಸಿಕ್ಕಾಗ ಪುಣ್ಯಾಕ್ ಮತ್ತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಚಲೋ ತಪ್ಪಿ ಏನೋ ನಾವು ಆಗಿತ್ತಂದ್ರೆ ಎಲ್ಲ ನಮ್ಮ ಆಸ್ತಿಗಳು ಅವ್ರ ಹೆಸರಲ್ಲಿ ಹಾಕೋದು ಉತ್ತರ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ನಮ್ಮ ದೈವ. ಏನಾರ ತಪ್ಪು ಏನಾರ dk shivakumar ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿತ್ತಂದ್ರೆ belagavi ವಿಷಯಕ್ಕನ್ನೇ ಮತ್ತೆ ಅವ್ರದ್ದು ಕೂಡಿ ಎಲ್ಲವರು ಉತ್ತರ ಎಲ್ಲ ಅವ್ರ ಹೆಸರು.
ಉತ್ತಾರನೆ ಅವ್ರ ಹೆಸರೇ ಅಲ್ಲ, ಅಲ್ಲೇ ಕುತ್ಕೊಂಡು ಇಡೀ ಕಂಪ್ಯೂಟರ್ ಬಡ್ರೆ ಅವ್ರ ಹೆಸರು ಬರ್ತಿದ್ವು. ದೇವ್ರ ದೊಡ್ಡವದಾನು ಸಿದ್ದರಾಮಯ್ಯ ಮನವಿ ಮಾಡ್ಕೋತೀನಿ. ನಾನು ಪರ್ಸನಲ್ ಭೇಟಿ ಹಾಕೊಂಡು ಹೋಗಿ ಬೆಂಗಳೂರದಾಗ. ಬರೀ ಇದು ಒಂದೇ ಬರೀ kagvad ದಲ್ಲಿ ಮಾತ್ರ ನಡೆದಿಲ್ಲ, ಇದು ಇಡೀ ರಾಜ್ಯದಲ್ಲೇ ನಡೆದಿದೆ. ಅಥಣಿಯಲ್ಲಿ ಭಾಳ ಇತ್ತು, ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ ಅನ್ಸತಿ. ಸ್ವಲ್ಪ ಅಥಣಿಯ ಕಡಿಮೆ ಐತಿ ನಾವು. ಯಾಕೆ kagvad ದಲ್ಲಿ ಕೇರಿಗಿಲ್ಲ. ರಾಜು ಕಾಗೆ ಬಗ್ಗೆ ನಾವು ಗೌರವ ಇತ್ತು. ಯಾಕಂದ್ರೆ ರಾಜು ಕಾಗೆ ಸತತ ನನ್ನ ಜೋಡ 5 ಸಲ 4 ಸಲ MLA ನನ್ನ ಜೋಡ. ನಾ 7ನೇ ಬಾರಿ ಶಾಸಕ. ನಾನು ರಾಜು ಕಾಗೆ 4 ಬಾರಿ ಮೊದಲು ಸೋತ, ಮತ್ತೆ ಈಗ ಆಶ್ ಬಂದಾನ. ಆದ್ರೆ ರಾಜು ಕಾಗೆ ಹಿಂಗಿರ್ಲಿಲ್ಲ. ಈಗ ಬಹುಶಃ ಅಥಣಿ ಗಾಳಿ ಬಿಡತೈತೆ ಅವ್ನು ಬಹುಶಃ ನನ್ನ ತಿಳಿ ಮಟ್ಟಿಗೆ. ರಾಜು ಕಾಗೆ ಹಂಗೆ ಇರ್ಲಿಲ್ಲ. ನಾ ಭಾಳ ನೇರವಾಗಿ ಇವತ್ತು ನನ್ನ ಸಮಾಚಾರ ನಾವು ನೇರವಾಗಿ ಬೈತೀವಿ ಅವನು. ಆದ್ರೆ ಈ ಮಟ್ಟಕ್ಕೆ ಹೋದಾಗ ನಂಗೂ ಭಾಳ ವಿಚಿತ್ರ ಅನಿಸಿದೆ. ಯಾಕೆ ಅವನು, ಯಾಕಂದ್ರೆ ನಮ್ಮ ನೇರ ನಮ್ಮ ಗತಿ ನೇರ ಮಾತಾಡ್ತಾನೆ, ಶ್ರೀಮಂತ ಪಡೆಗೆ ನೇರ ಮಾತಾಡ್ತಾನೆ. ಆದ್ರೆ ಈ ಮಟ್ಟಕ್ಕೆ ಬಂದ್ರೆ ಅವನು ಬಹುಶಃ ಮುಂದಿನ ದಿನ ಮಾಜಿ ಆಗೋದು ನಕ್ಕಿ ಐತಿ. ಯಾಕಂದ್ರೆ ಅಥಣಿ ಮತ್ತು kagvad ಮತ್ತು ಕುಡಚಿ ಮುಂದಿನ ದಿನ ಮತ್ತು ಭಾರತೀಯ ಜನತಾ ಪಕ್ಷದ ಜೆಂಡಾ ಹರಿಸಲೇಬೇಕು ನಾವು. ಮುಂದಿನ ದಿನ ಅಥಣಿ ಇರ್ಬೋದು, kagvad ಇರ್ಬೋದು, ಮತ್ತೆ ನಾವು ಕುಡಚಿ ಇರ್ಬೋದು. ಯಾವುದೇ ಕಾರಣಕ್ಕೂ ನಾವು ಮುಂದಿನ ಸಲ BJP ಜೆಂಡಾ ಹಾರಿಸಲೇಬೇಕು. ಮತ್ತೆ ಅಧಿಕಾರ ಶಾಶ್ವತ ಅಲ್ಲ, ಜನರು ಶಾಶ್ವತ ನಮ್ಗೆ ಯಾವಾಗಲೂ. ಅಧಿಕಾರ ಬರ್ತೈತೆ.